ಇಲ್ಲಿ ನೋಡ್ರಿ, ಮಳಿ ಹೊಂಟದ ನೋಡ್ರಿ. ಇದು ಶನಿವಾರದ ವ್ಲಾಗ್ ರೀ ಇದು. ನಾನು 2 ದಿವಸದ ವ್ಲಾಗ ಮಿಕ್ಸ್ ಮಾಡಿಬಿಡಕತ್ತೀನಿ ರೀ ಇವತ್ತು. ಇದು ನೋಡ್ರಿ, ಮಳಿ ಹೊಂಟೈತ್ರಿ ಮುಂಜಾನೆ ಮುಂಜಾನೆ. ನೀರು ಕಾಸಕ್ಕೆ ನೀರು ಬೇಕಲ್ರಿ, ಅದಕ್ಕೆ ನಾನು ಅದು ಮೈ ತೊಯ್ಲಾರ್ದ ಹಂಗೆ ಹಾಕೊಂಡು ಹೋಗಿ ನೀರು ತರ್ಲಕತ್ತೀನಿ ರೀ. ಯಾಕಂದ್ರೆ ಮೈ ತೊಯ್ತಿದ್ರಿ ಹಂಗೆ ಹೋದ್ರ.
ನೋಡ್ರಿ, ಹೊರಗಂತ್ರ ಮಳೆ ಹೊಂಟದ್ರಿ. ಅಲ್ಲಿ ನಾಳದ ಬೆಳಗ್ಗೆ ತೊಳಿತಿದ್ ನಾನು. ಮಳೆ ಹೊಂಟಿದ್ಲಕ ಮನೆಗೆ ತೊಳಿಲಿಕತ್ತೀನಿ ರೀ. ಈಗ ನೋಡ್ರಿ, ಜಳಕ ಅದೆಲ್ಲ ಐತ್ರಿ. ಮತ್ತೆ ಚಾನು ಮಾಡಿದ್ರಿ, ಚಾ ಬಿ ಕುಡ್ದೆವು. ಮತ್ತೆ ಯಜಮಾನ್ರು ಬಿ ಚಾ ಕುಡ್ದು ಹೋದ್ರಿ ಅವ್ರು ಬಿ. ಈಗ ಇವ್ರಿಗೆ ನೀರು ಹಾಕ್ಬೇಕ್ರಿ. ನಮ್ದ ಜಳಕ ಆಗ್ಯದಾಗ್ಯದ್ರಿ. ಸಮ್ಮುಂದು ಮತ್ತು ನಮ್ಮ ಚೆನ್ನಮಗ ಸಮೃದ್ಧಿಗೆ ನಾ ನೀರು ಹಾಕ್ಬೇಕ್ರಿ. ಮತ್ತೀಗ ಮಳೆ ಬಂದ್ರಿ ಭಾಳಷ್ಟ, ಅದ್ರ ಸಲಕ್ ಈಗ ಒಂದು ಸ್ವಲ್ಪ ನಾಷ್ಟನೇ ಮಾಡ್ತೀನಿ ರೀ. ಈಗ ಚುರುಮುರಿ ನಾಷ್ಟ ಮಾಡ್ತೀನಿ ರೀ, ಅಂದ್ರೆ ಸುಸ್ಲ ಮಾಡ್ತೀನಿ ರೀ. ಸುಸ್ಲ ಮಾಡಿಬಿಡ್ತೀನಿ ರೀ. ರೊಟ್ಟಿ ಬಿ ಬಕ್ಕಳವ ರೀ, ಮತ್ತು ಇಟ್ಟು ಸಾಂಬಾರು ಮಾಡಿಬಿಟ್ಟೆವು ಅಂದ್ರೆ ನಡೀತದೆ ರೀ. ಮತ್ತು ಈಗ ಮಳೆ ಬೇರೆ ಹತ್ಕೊಂಡು ಕುಂತದ್ರಿ, ರೊಟ್ಟಿ ಒಣಗಲ್ಲ ಏನಿಲ್ಲ. ರೊಟ್ಟಿ ಲಿಕ್ಕಪ್ಪ ಅಂದ್ರೆ ಖರಾಬ್ ಬರ್ತಾವೆ ರೀ, ಬೂಸ್ ಬಂದ್ಬಿಡ್ತಾವ. ಅದ್ರ ಸಲಕ್ ಈಗ ರೊಟ್ಟಿ ಮಾಡ್ತೀನಿ ರೀ. ರೊಟ್ಟಿ ಮಾಡಲ್ರಿ, ರೊಟ್ಟಿ ಮಾಡಲ್ಲ, ನಾಷ್ಟ ಮಾಡ್ತೀವಿ. ಅವೇ ರೊಟ್ಟಿ ಖಡಕ್ ರೊಟ್ಟಿ ಅಲ್ರಿ, ಸಾಂಬಾರು ಮಾಡ್ಬಿಡ್ತೀನಿ. ಯಾಕೆ ಸಮು, ಯಾಕ? ಇಲ್ಲಿ ನೋಡ್ರಿ, ಇವ್ರಿಬ್ರದ ಜಗಳ ಅಕ್ಕ ತಮ್ಮದು. ಬಾ ಬಾ ಬಾ, ಇಲ್ಲಿ ಬಾ ಬಾ ಬಾರ ಸಮು. ಸಮೃದ್ಧಿ, ಆ ಬಂಗಾರಿ. ಇಲ್ಲಿ ನೋಡ್ರಿ, ನಮ್ಮ ಸಮೃದ್ಧಿ ಆಟ ಆಡಕತ್ತಾಳ್ರಿ ಈಗ. ಕಿಕಾ ನೋಡಿ, ಈ ಕಡೆ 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 ಕಡೆ. ಆ ಬಂಗಾರಿ, ಓ ಸಮೃದ್ಧಿ, ಹೋಗ್ರಿ. ಹಾ ಸಮೃದ್ಧಿ, ಓ ಸಮೃದ್ಧಿ, ಓನ್ ಮಾಡ್ಕತ್ತೀರಿ? ಹಾ, ಓನ್ ಮಾಡ್ಲತ್ತೀರಿ? ಓ ಈ ಕಡೆ ನೋಡ್ಗ. ಆಯ್ ಸಮೃದ್ಧಿ, ಈ ಕಡೆಗ ಕಿರಣ. ಓ ಸಮೃದ್ಧಿ, ಇಲ್ಲಿ ನೋಡ್ರಿ, ಆಕಿ ಏನು ಹುಡುಕತ್ತಾಳ ಅಂದ್ರೆ ಇಲ್ಲಿ ನೋಡ್ರಿ, ಜಂಪದ ಮ್ಯಾಗಿಂದ ಬಟ್ಟಿಗಳ ಗಾಳಿಗೆ ಅಳ್ಳಾಡ್ತಿರ್ತಾವಲ್ರಿ, ಅದನ್ನೇ ನೋಡ್ತಾಳ್ರಿ ಆಕಿ. ಇಲ್ಲಿ ಮಕ್ಕೊಂಡ ಇಲ್ಲಿ ಹಾಕ್ಬಿಟ್ರೆ ಸಾಕ್ರಿ, ಆಗ ನೋಡ್ಕೋತ ಆಟ ಆಡ್ತಾಳ್ರಿ ಆಕಿ. ಈಗ ನೋಡ್ರಿ, ಅವ್ವ ಅಂತ್ರ ಚುರ್ಮುರಿ ನಾಷ್ಟ ಮಾಡ್ಯಾರ್ರಿ, ಅಂದ್ರೆ ಸುಸ್ಲ ಮಾಡ್ಯಾರ್ರಿ. ಈಗ ನಾಷ್ಟ ಮಾಡ್ತೇವ್ರಿ ಎಲ್ಲಾರು. ಚೆನ್ನಾಗಿ ಅಜ್ಜಿ ಒಳ ತೋಡು ಏನು ಕೇಳು. ಇಲ್ಲಿ ನೋಡ್ರಿ, ಸುಸ್ಲ ಮಾಡ್ಯಾರ್ರಿ ಅವ್ವ ಹಳ್ಳಿಂದ. ಸಮ್ಮು, ಅಜ್ಜಿ ಸುಸ್ಲ ಹೆಂಗ್ ಮಾಡ್ಯಾಳ? ಹೆಂಗ್ ಮಾಡ್ಯಾಳ? ಏನಾಕ್ ಮಾಡ್ಯಾಳ? ಸುಸ್ಲ ಹಾಕಿ ಮಾಡ್ಯಾಳ. ಚಂದಾಗ್ಯದ? ಹ್ಞೂ. ಚೆನ್ನಮ್ಮ ಹೆಂಗೆ? ಸೂಪರ. ನಮ್ಮ ಸಮೃದ್ಧಿ ಅಂತ್ರ ನೀರು ಹಾಕಿದ್ಮೇಲೆ ಮನ್ಕೊಂಡಿರೋ ತನಕ ಈಗ ಎದ್ದು ಆಟ ಆಡಕತ್ತಾಳ್ರಕಿ ಅಲ್ಲವ. ನಾವು ನಾಷ್ಟ ಮಾಡ್ತೇವೆ, ನೀ ಅಲ್ಲೇ ಆಡ. ಹಾಂ ಹೌದು ಸಮೃದ್ಧಿ. ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಈಗ ನೋಡ್ರಿ, ಟೈಮ್ 7 ಗಂಟೆಗೆ ಅದ್ರಿ. ಇವತ್ತಿನ ವ್ಲಾಗ್ನ ನಾನು 7 ಗಂಟೆಗೆ ಸ್ಟಾರ್ಟ್ ಮಾಡೀನಿ ರೀ ಇವತ್ತು. ಈಗ ನಿಮ್ಗೆ ಟೈಟಲ್ ನೋಡಿನೇ ಗೊತ್ತಾಗಿರ್ತದೆ ರೀ ಏನು ವಿಷಯಪ್ಪ ಅಂತೇಳಿ. ನವರಾತ್ರಿ ಹಬ್ಬದ ಕೆಲಸ ಶುರು ಆಗಿಬಿಟ್ಟದ್ರಿ ಈಗ ನಮ್ಮ ಮನೆಯೊಳಗಂತ್ರ. ಈಗ ನೋಡ್ರಿ, ಎಲ್ಲಷ್ಟು ಸಾಮಾನು ಎಲ್ಲ ಕಿತ್ತು ಇಟ್ಬಿಟ್ಟಿನಿ ರೀ ಇಲ್ಲಿ ಹೊರಗೆ. ನೋಡ್ರಿ, ಅಡುಗೆ ಮನೆ ಸಾಮಾನು ಅದು ಎಲ್ಲ ಅಷ್ಟು ಇಲ್ಲಿ ಹೊರಗೆ ತಂದು ಇಟ್ಬಿಟ್ಟಿನಿ ರೀ. ಈಗ ಪೂರ್ತಿ ರೂಮ ಕಸ ಹುಡುಗಿ ನೀರು ಹೊಡಿಬೇಕು, ಭಾಳಷ್ಟು ಕೆಲಸ ರೀ ಇವತ್ತು. ಆ ರೊಟ್ಟಿಗಳು ಒಯ್ದು ಅಲ್ಲಿ ಕೋಳಿ ಮ್ಯಾಗ ಇಟ್ಬಿಟ್ಟೀನಿ ರೀ. ನೋಡ್ರಿ, ಅಲ್ಲಿ ಇಟ್ಟೀನಿ ರೀ ರೊಟ್ಟಿ, ಎರಡು ಬುಟ್ಟಿವ ನೋಡ್ರಿ ರೊಟ್ಟಿ, ಖಡಕ್ ಜೋಳದ ರೊಟ್ಟಿಗಳು. ಈಗ ಎಷ್ಟು ಸಾಮಾನುಗಳು ತಂದಿಟ್ಟೀನಿ ರೀ. ಇವೆಲ್ಲ ಸಾಮಾನು ತೊಳಿಬೇಕು, ಬಟ್ಟೆ ಒಗಿಬೇಕು, ಮತ್ತು ಅಷ್ಟು ಬಾಂಡೆ ಎಲ್ಲ ತೊಳಿಬೇಕು. ಮತ್ತು ಈಗ ಯಜಮಾನ್ರಂತ್ರ ಎಲ್ರು ಕೊಂದಿ ಹೋಗ್ಲಿತ್ತಾರೆ. ನಮ್ಮ ಸಮೃದ್ಧಿ ಅಂತ ಮನ್ಕೊಂಡಾಳ ನೋಡ್ರಿ, ಇಲ್ಲ ಜೋಳಿಗೆ ಒಳಗೆ ಮನ್ಕೊಂಡಾಳ್ರಿ ಈಕಿ. ಗರಂ ಶೆಟ್ರ್ ಹಾಕೊಂಡ ಇಲ್ಲಿ ಹೊರಗೆ ತಂದು ಹಾಕಿನ್ರಿ, ಯಾಕಂದ್ರೆ ಮನೆಯೆಲ್ಲ ಕ್ಲೀನ್ ಮಾಡ್ತೇವಲ್ರಿ, ಮನೆ ತೊಳಿತೇವು. ವಾ ಬ್ಯಾಡ ಇಳಿ ಬಿಡವ, ತಣ್ಣಗದ ಮುಂಜಾನೆ ಮುಂಜಾನೆ. ಮನೆಯೆಲ್ಲ ಕ್ಲೀನ್ ಮಾಡಿ ನೀರು ಹೊಡ್ಯೋದಲ್ರಿ, ಅದ್ರ ಸಲೇಕ ಮನ್ಯಾಗೆಲ್ಲ ನೀರು ಹತ್ತದ ಅಂತ ಹೇಳಕಿಗೆ ಇಲ್ಲಿ ಪೂರ್ತಿ ನೋಡ್ರಿ ಹೊರಗೆ ತಂದು ಹಾಕೀನಿ ಹೊರ್ಸಕಿಗೆ. ಇಲ್ಲೇ ಮತ್ತು ಗರಂ ಶೆಟ್ರ್ ಅದಾವಲ್ರಿ ಇವತ್ತೇನು, ಹಾಗಾಗಿ ಹೊರಗೆ ಹಾಕ್ಬಿಟ್ಟೇನಿ ರೀ, ಮನ್ಕೊಂಡಾಡ್ರಿ ಈಗ. ಯಜಮಾನ್ರು ಅಂತಂದ್ರೆ ಹೊಂದಿ ಹೋಗಿಲ್ಲತ್ತಾರ್ರಿ ಅವ್ರು ಅಲ್ಲಿ ಹೌಜಿನ ಬೆಲೆಕ್. ಮತ್ತು ಸಮ್ಮು ಚೆನ್ನಮ್ಮ ಎಲ್ಲರೂ ಅಲ್ಲೇ ರೀ ಅವರು. ಇಲ್ಲಿ ನೋಡ್ರಿ ಗರಂ ಶೆಟ್ರ್ ಹಾಕೊಂಡ ನಮ್ಮ ಸಮೃದ್ಧಿ ಅಂತ ಕೈ ಕಟ್ಕೊಂಡು ಮಕ್ಕೊಂಬಿಟ್ಟಾಳ ನೋಡ್ರಿ ಜೋಳ್ಗಿದಾಗ. ಆರಾಮ್ ಹೊರಗೆ ಫ್ರೆಶ್ ಗಾಳಿಗೆ ಮುಕ್ಕೊಂಡಾಳ ನೋಡ್ರಿ. ಅಲ್ಲಿ ನೋಡ್ರಿ ಅವ್ರ ಪಪ್ಪಾಗ ಹೊಂದಿ ಹೋಗ್ಲಿತ್ತಾರ್ರಿ. ನಮ್ಮ ಸಮ್ಮ ಹೌಜಿನ ಮೇಲೆ ಕೂತಾನ, ಚೆನ್ನಮ್ಮನೂ ಹೋಗ್ಯಾಳ ನೋಡ್ರಿ ಹೌಜಿನಾಗ. ನೋಡ್ರಿ ಅಲ್ಲಿ ಹೋಗ್ಲಿತ್ತಾರ ನೋಡ್ರಿ. ಜೀವ್ ಮಾಡಿ ತೋರ್ಸಕತ್ತೀನಿ ರೀ ನಾನು ಇಲ್ಲಿಂದ ಮನೆ ಬೆಲಕಿಂದ. ವಾ ಯಾಕೋ ಸಮ್ಮು ಚೆನ್ನಾಗಿ ಮತ್ತೆ ಹಿಡಿದ್ರಿ ಮೈ ತೈಸ್ಕೊಬೇಡಿ. ಅವ್ವ ಅಂದ್ರೆ ನೀರಿಗೆ ಹಚ್ಚಕತ್ತಾರ. ಇವತ್ತಿನ ಒಲಿ ಸಾರ್ಸಿಲ್ರಿ, ಯಾಕಂದ್ರೆ ಎಷ್ಟು ನೀರು ಹೊಡಿತೇವಲ್ರಿ, ಮತ್ತು ಪೂರ್ತಿ ತೊಯ್ತಾವ ಹೆಂಗಿದ್ರು ಬಿ ರೀ. ಆಮೇಲೆ ಸಾರಿಸಿದ್ರೆ ಐತೆ ಅಂತೇಳಿ ಒಲಿ ಅದೇನು ಸಾರಿಸಿಲ್ರಿ. ಈಗೆಲ್ಲ ಬಾಂಡೆ ಸಾಮಾನೆಲ್ಲ ತಂದು ಇಲ್ಲಿ ಒಕ್ಕಟ್ ಬಿಟ್ಟಾಡ್ರಿ ನಮ್ಮ ಚೆನ್ನಮ್ಮ ಹೊರಗೆ. ಇಷ್ಟು ಒಯ್ದಲ್ಲಿ ಹೊರಗೆ ಇಡ್ತೀನಿ ರೀ, ಹೊರಗೆ ಉತ್ತೀನಿ ರೀ ಬಾಂಡೆ ಅದೆಲ್ಲ. ಮನೆ ನೋಡ್ರಿ ಎಲ್ಲ ಸಾಮಾನು ಕಿತ್ತೀನಿ ರೀ. ಈಗ ಒಂದಷ್ಟು ಸಾಮಾನೆಲ್ಲ ಕಿತ್ತೀನಿ ರೀ. ಈಗ ಇದು ಇನ್ನೊಂದಷ್ಟು ಅವ ರೀ. ಅಷ್ಟು ಸಾಮಾನುಗಳೆಲ್ಲ ಇವು ಸಣ್ಣ ಸಣ್ಣ ತೆಕೊಂಡ ನೋಡ್ರಿ. ಇದೆಲ್ಲ ಡಬ್ಬಿ ಪಿಬ್ಬಿ ಎಲ್ಲ ಹೊಸು ತೆಗೆದು ಬಿಡ್ತೀನಿ ರೀ. ಇವ ಹೊಸು ಕಟ್ಟವ ರೀ. ನಾ ಇದೆಲ್ಲ ಮನ್ಯಾಗ ತಳಗ ಕಟ್ಬಿಡ್ತೀನಿ ರೀ ಎಲ್ಲ ಸಾಮಾನು. ಈಗ ಇಷ್ಟು ಸಾಮಾನು ತೆಗೆದು ಕಸ ಹುಡುಗಿ ಬಿಟ್ನಂದ್ರೆ ಯಜಮಾನ್ರ ನೀರು ಹೊಡಿತಾರೆ ರೀ ಇದಕ್ಕೆ.
ಈಗ ನೋಡ್ರಿ ನನ್ನ ಕಸ ಅದು ಹುಡ್ಗೋದೆಲ್ಲ ಆಗ್ಯದ್ರಿ ರೂಮಿಂದ. ಯಜಮಾನ್ರು ನೀರು ಹುಡುಕತ್ತಾರ ನೋಡ್ರಿ ಒಳಗೆ. ಎಲ್ಲಷ್ಟು ಒಳಗಿನ ರೂಮ್ ಸ್ವಚ್ಛತೆ ಕಸ ಹುಡುಗಿನ್ರಿ. ಈಗ ಈಗ ನೀರು ಹುಡುಕತ್ತಾರ. ಇಲ್ಲಿ ನೋಡ್ರಿ ನೀರು ಹೊಡ್ಲಿಕತ್ತಾರ್ರಿ ಮಿಷಿನ್ಲಿಂತ. ಹಿಂಗ ಎಣ್ಣೆ ಡಬ್ಬಿಲಿಂದ ನೀರು ಹೊಡ್ಲಿಕತ್ತಾರ್ರಿ ಮನೆಗೆಲ್ಲ. ಪೂರ್ತಿ ಮನಿ ಖಾಲಿ ಖಾಲಿ ಮಾಡ್ಬಿಟ್ಟೇನ್ರಿ. ಈ ಕಡೆ ಬೋರ್ಡಿಂಗ್ ಕಡೆ ಹಿಡಿಬೇಡ. ಈಗ ನೋಡ್ರಿ ಮನಿ ನೀರು ಹೊಡೆಯೋದು ಎಲ್ಲ ಆದ್ಮೇಲೆ ಈಗ ಏ ಸಮ್ಮ, ಆ ಕಡೆ ಹೊರ್ಗ್ ಹೋಗು. ಹೊರಗ್ ಹೋಗ್ ನೋಡು, ಹೊರಗ್ ಹೋಗು. ಹೊರಗ್ ಹೋಗ್ ಇನ್ನೊಂದ್ ಸ್ವಲ್ಪ ತಿನ್ನು. ಈಗ ಮನಿ ಒರ್ಸಕತ್ತೀನಿ ನೋಡ್ರಿ ಇಲ್ಲಿ. ಈಗ ನೋಡ್ರಿ ಮನ್ಯಾಗಂತೂ ಎಲ್ಲ ಕೆಲಸ ಮುಗೀತ್ರಿ. ಈಗ ಇವ ಡಬ್ಬಿಗಳು ಒರ್ಸ್ಕೋಬೇಕು ರೋಸು, ಮತ್ತೆ ಇನ್ನ ಹೊರಗಿನ ತೊಳಿಬೇಕು. ಅದ್ರಸ್ಲಕ್ ಈಗ ಡಬ್ಬಿಗಳೆಲ್ಲ ಒರ್ಸ್ಕೊತೀನಿ ಸ್ವಲ್ಪ ನೀರು ಹಾಕೊಂಡು. ಇವ ಮೆಣಸಿನ್ಕಾಯಿ ರೀ, ಹಣ್ಣು ಮೆಣಸಿನ್ಕಾಯಿ ಇವ. ಒಮ್ಮೆ ತಂದಿಟ್ಟಾರ್ರಿ, ಎಲ್ಲ 5 ಕೆಜಿ ತಂದಿರ್ರಿ ಇವ. ಇದ್ರಾಗ ಅರ್ಧ ಕುಡ್ಸಿದೇವ್ರಿ, ನಾ ಅರ್ಧ ಅವ ನೋಡ್ರಿ. ಇವ ಶೇಂಗಾ ಬೀಜ ಮತ್ತು ಕಡ್ಲಿ ಬ್ಯಾಳಿ ಅವಾರಿ ಇದ್ರಾಗ. ಇವೆಲ್ಲ ಕವರ್ ನೆನವ ಕವರ್ ಕಡೆ ಇಡ್ತೀನಿ ಸೈಡಿಗೆ. ಇದ್ರೊಳಗ ಏನು
ಏ ಕರಗಲ್ಲಿ ಚಲೋ
ಒಂದ ಒಂದ್ ಒಂದ ಒಂದ್ ಒಂದೊಂದು ಓಸು ಒರ್ಸಿಡ್ತೀನಿ. ಇವು ನೋಡ್ರಿ, ಮನಿ ಹಸ ಮಾಡ್ಬೇಕಾದ್ರ ರೊಕ್ಕಗಳು ಸಿಕ್ಕೂರಿ ಇವ. ಇಲ್ಲ ಒಂದ್ ಡಬ್ಬೆ ಹಾಕಿ.
ಹಂಗೆ ತಿನ್ನು.
ಒಂದ ಕಾಟನ್ ಬಟ್ಟೆ ತೊಗೊಂಡು, ಯಾಕಂದ್ರೆ ಇದ್ರೊಳಗೆ ಎಲ್ಲ ಇದು ಅವ ರೀ, ಅಕ್ಕಿ ಬ್ಯಾಳಿ ಅದೆಲ್ಲ ಅವಲ್ರಿ. ಇವ ತೊಳಿಲಿಕ್ಕೆ ಬರಂಗಿಲ್ಲ. ಅರ್ಸ್ಲಕ್ಕ ನಾನು ಒಂದ ದಪ್ಪಂದ ಅರ್ಬಿ ತೊಗೊಂಡ ತೊಯ್ಸ್ಬಿಟ್ಟು ಒರ್ಸ್ಲಿಕತ್ತೀನಿ ಇವೆಲ್ಲ. ಇವತ್ತು ಚಂತನ ಮಾಡಿದ್ರೆ ಕೆಲಸ ಅಂತೂ ಮುಗಿಯಲ್ರಿ ಇವತ್ತು. ಅಷ್ಟು ಕೆಲಸ ಇವತ್ತು ಮನ್ಯಾಗ. ನೀರು ಚಂದ.
ಇನ್ನದ ರೊಟ್ಟಿ ಇದು.
ಎಳ್ಳು ಹರಿವು. ಈಗ ಎಲ್ಲ ಡಬ್ಬಿಗಳು ಸೇಮ ಹಿಂಗೆ ಒರ್ಸ್ಕೊಂತ ಹೋಗ್ತೀನಿ. ಒರ್ಸಿ ಇಷ್ಟು ಮತ್ತೆ ಮನ್ಯಾಗ ಇಡ್ಬೇಕು ಇವು. ಯಾವ ಯಾವ ಜಾಗಕ್ಕೆ ಯಾವ ಯಾವ ಸಾಮಾನು ಹೋಗ್ತಾವ ಆ ಜಾಗಕ್ಕೆ ಒಯ್ದೇ ಒಯ್ದ ಮತ್ತೆ ಇಡ್ಬೇಕು ನೋಡ್ರಿ ಇವು. ಮನಿ ಹಸಿರು ಮಾಡೋದಿದ್ದಾಗ ಮನಿ ತೊಳಿಲಕ್ ಬೇಸರ ಆಗಲ್ರಿ. ಆದ್ರ ಇವೆಲ್ಲ ಸಾಮಾನ ಕಿತ್ತದು ಮತ್ತೆ ಒಯ್ದು ಇಡೋದು ಇರ್ತಲ್ರಿ, ಅದ ಭಾಳ ಬೇಸರ ರೀ, ಜಾಗಕ್ಕೆ ಒಯ್ದು ಇಡೋದು. ಆದ್ರ ಮತ್ತೆ ತೊಳಿಲಕ್ ಬೇಸರ ಆಗಲ್ರಿ ಇವು. ತೊಳೆದೇನ್ ತಡ ಆತಲ್ರಿ. ಆದ್ರ ಒಂದು ಸಿಡ್ಲಕ್ಕನ ಟೈಮ್ ತಗೋತದ ನೋಡ್ರಿ ಜಾಸ್ತಿ.
ಏ ಸಮು, ಈ ತಕತ್ ಬಾ.
ನೋಡ್ರಿ, ಮನೇನ್ ಕೆಲಸ ಅಂತಂದ್ರ ಇದಿಷ್ಟು ಸಾಮಾನುಗಳು ಜೋಡಿಸ್ಕೊಂಡೇನ್ರಿ ನೋಡ್ರಿ. ಈ ಕಡೆ ಎಲ್ಲ ಸಾಮಾನು ಜೋಡಿಸ್ತೀನಿ, ಮತ್ತು ಈಚೆ ಕಡೆಗೆ ಭೀ ಜೋಡಿಸ್ಕೊಂಡೇನ್ರಿ. ಇನ್ನ ಹೊರಗಿನ ಭಾಳಷ್ಟು. ಈಗ ನೋಡ್ರಿ, ಈಗ ಮುಗೀತು ನೋಡ್ರಿ ಮನೆ ಕ್ಲೀನ್ ಮಾಡೋದ ಕೆಲಸ. ಮುಂಜಾನೆ 6 ಗಂಟೆಗೆ ಚಾಲು ಮಾಡಿದೇವ್ರಿ, ಸಂಜೆ 6 ಗಂಟೆ ಆಯ್ತು ರೀ ಮನೆ ಎಲ್ಲ ಕ್ಲೀನ್ ಮಾಡ್ಲಕ್ಕ. ಇಲ್ಲಿ ನೋಡ್ರಿ, ಇನ್ನ ಇಲ್ಲಿಷ್ಟು ಭಾಂಡೆಗಳ ಒಣಾಕ್ ಬಿಟ್ಟಿದೇವ್ರಿ. ಇವನ್ನ ಎಲ್ಲ ನಾಳೆಗೆ ಡಬ್ಬಡಿತೇವ್ರಿ. ಮತ್ತು ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟೋ ಹೊರ್ಸಿನ ಮೇಲೆ ಒಂದಿಷ್ಟು ಭಾಂಡೆಗಳು ಹಾಕ್ಬಿಟ್ಟೇನಿ ರೀ. ಮತ್ತು ಮಂಚಕ್ಕೂ ಹಾಕೀನಿ. ಇನ್ನು ಚೀಲದೊಳಗೆ ಕಟ್ಟಿಟ್ಟು ಭಾಂಡೆಗಳ ತೆಗೆದೇ ಇಲ್ರಿ ಅವು. ಚೀಲದನು ಕಟ್ಟಿಟ್ಬಿಟ್ಟಿವ್ರಿ ಮ್ಯಾಗ ದೂರ ಅವಕ್ಕೆ. ಅವು ಏನು ತಿಕ್ಕಿಲ್ರಿ, ಮೊನ್ನೆ ತಿಕ್ಕಿದೇವಲ್ರಿ ಬಾಬಾರ್ ತೀರ್ಕೊಂಡಾಗ, ಅದಕ್ಕೆ ಅವೆಲ್ಲ ತಿಕ್ಲಿಲ್ರಿ. ಇಷ್ಟು ತಿಕ್ಕಿ ನೋಡ್ರಿ ಭಾಂಡೆ ಇವಿಷ್ಟು ಇವಿಷ್ಟು. ಅವು ಚೀಲದಾಗ ಫುಲ್ ಪ್ಯಾಕ್ ಮಾಡಿ ಚೀಲದಾಗ ಕಟ್ಟಿಟ್ಬಿಟ್ಟಿರಿ ಅವು. ಹಾಗಾಗಿ ಏನು ಹೊಲಸಾಗಿಲ್ಲ ಅಂತೇಳಿ ಅವು ತೊಗೊಂಡೇ ಇಲ್ರಿ ಭಾಂಡೆ. ಇಲ್ಲಿ ನೋಡ್ರಿ, ಇದೊಂದು ಪೂರ್ತಿ ಮಂಚ ಆಗ್ಯದ. ಮತ್ತು ಮನ್ಯಾಗಂತ್ರ ಮತ್ತೆ ಪೂರ್ತಿ ಕಸ ಬಿದ್ದುಬಿಟ್ಟದ್ರಿ ಈಗ. ಮತ್ತು ಇನ್ನು ಕೌಂದಿಗಳೆಲ್ಲ ತಂದ, ಅದ್ರಾಗ ಮಳೆ ಬೇರೆ ಚಾಲು ಆಗ್ಬಿಟ್ಟದ್ರಿ. ಕೌಂದಿಗಳೆಲ್ಲ ತಂದ ತಂದ ಮನ್ಯಾಗ ಡಿಗ್ಗಿ ಹಾಕಿಬಿಟ್ಟಾಡ್ರಿ ನಮ್ಮ ಚೆನ್ನಮ್ಮ ಅಷ್ಟ್ರು. ನೋಡ್ರಿ, ಇಲ್ಲಿ ಎಲ್ಲ ಇವು ಕೌಂದಿಗಳು ಅವೆಲ್ಲ ತೆಗಿಬೇಕಿನ.
ದೇವ್ರ ಪೂಜೆ ಮಾಡ್ಬೇಕ್ರಿ ನಾ ಅವರೀಗ. ಇನ್ನು ದೇವ್ರ ಪೂಜೆ ಮಾಡ್ತಾರೆ ರೀ ಅವರೀಗ. ಟೈಮ್ 6 ಗಂಟೆಗೆ ಈಗ ಸಂಜೆ ಮುಂದೆ. ಇಲ್ಲಿ ಒಂದಷ್ಟು ಡಬ್ಬಿಗಳು ಇಟ್ಕೊಂಡು ಬಿಟ್ಟೀನಿ ರೀ, ಅಲ್ಲಿ ಇಟ್ಕೊಂಡಿನಿ. ಮತ್ತು ರೊಟ್ಟಿ ಬಿಟ್ಟಿ ಎಲ್ಲ ಇನ್ನೂ ಹಂಗೆ ಹಿಂದೆ ಹಂಗೆ ಅವರಿ. ಹೊರಗಿನ ಸಾಮಾನುಗಳು ಇನ್ನೂ ಅರ್ಧಕ್ಕರ್ಧ ಇನ್ನೂ ಹಾಗೆ ಅವ ರೀ. ಇದೆಲ್ಲಷ್ಟು ಜೋಡಿಸ್ಕೋಬೇಕಂತಂದ್ರೆ ಇನ್ನು ನಾಳೆಗೆ ಒಂದಿನ ಟೈಮ್ ಬೇಕು ರೀ ನಮ್ಗೆ. ಯಾಕಂದ್ರೆ ಇವತ್ತು ಬರೀ ಮನೆ ಹಸನು ಮಾಡೋದು, ಇವು ತಿಕ್ಕೋದು, ತೊಳೆಯೋದು ಇದೇ ಆಗ್ಯದ್ರಿ. ಈಗ ಎಲ್ಲಷ್ಟು ಒಂದೇ ದಿನಕ್ಕೆ ಜೋಡಿಸ್ಕೋಬೇಕಂತಂದ್ರೆ ಆಗಂಗೆ ಇಲ್ರಿ. ಹಾಗಾಗಿ ನಾಳೆಗೆ ಮತ್ತು ಏನು ಕೆಲಸ ಇರಲ್ಲಲ್ರಿ. ನಾಳೆಗೆಲ್ಲ ಎಲ್ಲೆಲ್ಲಿ ಯಾವ್ಯಾವ ಜಾಗಕ್ಕೆ ಯಾವ್ಯಾವ ಸಾಮಾನುಗಳು ಇಟ್ಕೊಳ್ಳೋದ ಇಟ್ಕೊಂಡ್ಬಿಡ್ತೀನಿ ರೀ ಅವಷ್ಟು. ಇವತ್ತು ನೋಡ್ರಿ ಈ ರೀತಿ ಕಾಣ್ಸಕತ್ತ ನೋಡ್ರಿ ಇವತ್ತು ಮನೆ ಪೂರ್ತಿ ಕ್ಲೀನ್ ಮಾಡ್ಕಿಸಿಂದ್ರ. ಎಲ್ಲೇ ಗ್ಯಾಸ್ ಅವ್ವ ಹತ್ರ ಒಂದಿಷ್ಟು ಅನ್ನ ಸಾಂಬಾರು ಮಾಡ್ಯಾರ್ರಿ ಅವ್ರ. ಖಡಕ್ ಜೋಳದ ರೊಟ್ಟಿ ಅಲ್ಲೇ ನೋಡ್ರಿ ಅದಷ್ಟು ಅದಾವು. ಮತ್ತು ಅವ ಉಳ್ಳಾಗಡ್ಡಿ ಅದೆಲ್ಲ ಉಟ್ಟಿ ತೊಳೆದಿನಲ್ರಿ, ಅದಕ್ಕೆ ಅಷ್ಟು ಇಲ್ಲೇ ತಳಗೆ ತಂದು ಹಾಕಿಬಿಟ್ಟಾಳ್ರಿ ನಮ್ಮ ಚೆನ್ನಮ್ಮವನ ಎಲ್ಲ ತೊಳೆಲಕ್ಕೆ ಹೋಗೋಣ. ಮನೆದೆಲ್ಲ ತೊಳೆದ್ಮೇಲೆ ಅವು ತಂದ ಇಲ್ಲಿ ಹಾಕಿಬಿಟ್ಟಾಳ್ರಿ ಆಕಿ. ಈಗ ಅನ್ನ ಅದ, ಸಾಂಬಾರು ಅದ ರೀ, ರೊಟ್ಟಿನವ ಒಂದೆರಡು ನಾನು ಕುರ್ತ್ಯಾಕ ಒಂದೆರಡು ಬಿಸಿ ರೊಟ್ಟಿ, ಜೋಳದ ರೊಟ್ಟಿ ಮಾಡ್ಕೊಂಡಂತಂದ್ರೆ ಮುಗೀತ್ರಿ ಇವತ್ತಿನ ಕೆಲಸ. ಇವತ್ತಂತೂ ಮುಂಜಾನೆ ಹಿಡ್ದಾಗ ಪುರ್ಸೊತ್ತು ಇಲ್ದಂಗೆ ರೀ ಕೆಲಸ, ಮನೆ ಹಸ್ರು ಮಾಡೋದಿದ್ರೆ.